Nandini, I miss you, I miss you so much Nandini.
Ram, papa papa
ಅಕ್ಕ, ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ.
ಪಪ್ಪ, ಇಲ್ಲಿ ನೋಡ್ ಪಪ್ಪ, ನನ್ನ ಜೊತೆ ಮಾತಾಡಬೇಕು ಪಪ್ಪ. ರಾಮ, ಅಷ್ಟು ಕರಿಯಾಕತ್ತಾಳ ನಿನ್ನ ಮಗಳು, ಒಂಚೂರು ನೋಡು. ಅಲ್ಲ ಪಾಪ, ಅದು ಗಂಗಾ ಆಸೆ ಇಟ್ಕೊಂಡು ನೀನು ಮಾತಾಡ್ಸಕ್ಕಂತ ಬಂದಾಳ, ನೀ ನೋಡಿದ್ರೆ ದೂರ ದೂರ ಹೋಗಾಕತ್ತಿಯಲ್ಲೋ, ಯಾಕೆ ಹಿಂಗೆ ಮಾಡಾಕತ್ತಿ? ಅಲ್ಲ ಮಾತಾಡೋಪ್ಪ.
ಅಕ್ಕ, ನನ್ನ ಕೆಲಸ ಬಗಸಿ ಎಲ್ಲ ಅದಾವ, ಅದು ಬಿಟ್ಟು ಕೆಲ್ಸಕ್ಕೆ ಬಾರ್ದಿರೋರ್ ಜೊತೆ ಮಾತಾಡೋಕೆ ನಂಗೆ ಇಂಟ್ರೆಸ್ಟ್ ಇಲ್ಲ.
Excuse me sir.
ಓ, ನೀವು ಇಲ್ಲಿ ಬಂದಿದ್ದೀರಾ, ಬನ್ನಿ.
ಅದು ಒಂದು ಫೈಲ್ಗೆ ಅರ್ಜೆಂಟಾಗಿ ಸಹಿ ಆಗಬೇಕಾಗಿತ್ತು. ನೀವು ಇವತ್ತು ಇನ್ನೂ ಆದರೂ ಆಫೀಸಿಗೆ ಬಂದಿರಲಿಲ್ಲ, ಹಾಗಾಗಿ ನಾನೇ ಅರ್ಜೆಂಟ್ ಇದು ಫೈಲು ರಿಪೋರ್ಟ್ ಮಾಡಬೇಕಾಗಿತ್ತು ಸರ್, ಅದಕ್ಕೆ ನಾನು ಬಂದೆ. ಏನಾದರೂ ಡಿಸ್ಟರ್ಬ್ ಆಯಿತಾ? I am very sorry.
ಈ ಪರವಾಗಿಲ್ಲ, ಕಮ್ ಬ್ಯಾಕ್, ಬನ್ನಿ ಕೂತ್ಕೊಳ್ಳಿ. ಆ, ಏನು ಸಹಿ ಎಲ್ಲಿ ಕೊಡಿ, ಇಲ್ಲಿ ನಾನು ಮಾಡ್ತೀನಿ.
ನೀನೇನಮ್ಮ ಆಫೀಸಲ್ಲಿ ಏನಾಗಬೇಕು? ಮೇಡಮ್, ನಾನು ಅದು ಸರ್ ಪಿ ಎ ಹಾಗೆ ಮ್ಯಾನೇಜರ್ ಪಿ ಎ ಆಗಿದ್ದೀನಿ. ಹ್ಞೂ, ಆಫೀಸ್ ಎಲ್ಲ ವರ್ಕನ್ನು ನಾನೇ ಹ್ಯಾಂಡಲ್ ಮಾಡ್ತೀನಿ. ಸರು ನಾನೇನು ಹೇಳ್ತೀನಲ್ಲ ಅದಕ್ಕೆ ರೆಸ್ಪಾಂಡ್ ಮಾಡ್ತಾರೆ ಅಷ್ಟೇ ಮೇಡಮ್. ಯಾಕೆ ಮೇಡಮ್? ಹಾಗಿದ್ರೆ ಇದನ್ನು ನಿನ್ನೆ ನೀನು ಬರುವಾಗ ಅಲ್ಲೇ ಸಿಗ್ನೇಚರ್ ಮಾಡಿಸ್ಕೋಬೇಕಾಗಿತ್ತಲ್ಲ. ನೀನು ಇಷ್ಟು ಅರ್ಜೆಂಟ್ ಐತಂತ ಇಲ್ಲಿ ಮನೆಗೆ ಬಂದಿಯಲ್ಲ, ನೀನು ನಿನಗೆ ಅಲ್ಲೇ ಆಫೀಸಲ್ಲೇ ಇದನ್ನು ಸಹಿ ಮಾಡೋಕ್ಕಾಗಲಿಲ್ಲಲ್ಲ? ಅಯ್ಯೋ ಸಾರಿ ಮೇಡಮ್, ಡಿಸ್ಟರ್ಬ್ ಆಯ್ತಾ ಏನೋ. ಇಲ್ಲ, ನಿನ್ನೆ ನಾನು ಗಡಿಬಿಡಿಲಿ ಹಾಗೆ ಹೋದೆ. ನಮ್ಮದು ಮನೆ ತಾಪತ್ರೆಗಳು ಇರುತ್ತಲ್ಲ ಮೇಡಮ್, ಅದಕ್ಕೆ ಹಾಗೆ ಹೋದೆ. ಸಡನ್ನಾಗಿ ಈಗ ಹೋದ ತಕ್ಷಣ ಅಲ್ಲಿ ಬೇರೆ ಸರ್ಗಳೆಲ್ಲ ಬಂದರು, ಇದಕ್ಕೆ ಸಿಗ್ನೇಚರೇ ಇಲ್ಲ ಅಂತಂದರು. ನಾನು ಅರ್ಜೆಂಟಾಗಿ ಅದು ಡ್ರೈವರ್, ಆಫೀಸ್ ಡ್ರೈವರ್ ಇರ್ತಾರಲ್ಲ, ಅವ್ರ ಕಡೆ ರಿಕ್ವೆಸ್ಟ್ ಮಾಡಿಕೊಂಡು ಗಾಡಿ ತೊಗೊಂಡು ಬಂದೇ ಬಿಟ್ಟಿದ್ದೀನಿ. ಸಾರಿ ಮೇಡಮ್, ನಂಗೆ ಗೊತ್ತಾಗಲಿಲ್ಲ. I am very sorry sir.
Savita ಅವರೇ ಬನ್ನಿ, ನೀವು ಯಾಕೆ ಇದನ್ನು ಮಾಡ್ಕೋತೀರಾ, ಬನ್ನಿ ಕೂತ್ಕೊಳ್ಳಿ. ಯಾರು ಏನೇ ಅನ್ನಲಿ, ಬನ್ನಿ ಕೂತ್ಕೊಳ್ಳಿ. ಅಕ್ಕ ಸೈಡ್ ಸರಿ, ಅವ್ರು ಕೂತ್ಕೊಳ್ಳಿ, ಕೊಡಿ ಫೈಲು.
ಮೇಡಮ್ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಸ್ಪಿಟ್ಲಿಗೆ ಹೋಗ್ತಾ ಇಲ್ವಾ? ಹ್ಞೂ, ಅದನ್ನೇ ನಿನ್ನ ಕೇಳಿ ಹೋಗ್ಬೇಕೇನ? ನಾನು ಬೇಕಂದಾಗ ಹೋಗ್ತೀನಿ. ನೀನೇನು ಇಲ್ಲಿ ಎಷ್ಟು ಬಂದಿದೆಯೋ ಅಷ್ಟು ಕೆಲಸ ಮಾಡ್ಕೊಂಡು ಹೋಗು. ನಿನ್ನ ಸೀರೆನೋ ನೀನು ಚಿಚಿ.
ಅಕ್ಕ, ಇನ್ನೊಬ್ಬರ ಬಗ್ಗೆ ಟಾಂಗ್ ಕೊಡೋದು ಬಿಡು, ನೀನು ಹಾಸ್ಪಿಟ್ಲಿಗೆ ಹೋಗೋದಿದ್ರೆ ಹೋಗು, ನಂದು ಇಲ್ಲಿ ತಲೆ ತಿನ್ಬೇಡ.
ಇಲ್ಲ, ಇವತ್ತು ಸ್ವಲ್ಪ ನಿನ್ನ ಜೊತೆ ಮಾತಾಡಲೇಬೇಕು. ಇವ್ರನ್ನ ಇಕ್ಕಿ ಜೊತೆ ಮಾತಾಡಕ್ಕೆ ಬಿಡಲೇಬಾರ್ದು, ಎಷ್ಟು ಕೊಬ್ಬಿ ಹುಡುಗಿ. ಹಾಯ್ ಸಿಸ್, ನೀವು? ನಾನು ಗಂಗಾ. ಓ, ಗಂಗಾ ಅಂದರೆ ಯಶ್ ಅವ್ರು ಹೇಳ್ತಾ ಇದ್ರು, ಸರ್ ಮಗಳು ನೀವೇನಾ? ಸೂಪರ್, ಸೋ ಕ್ಯೂಟ್ ಆಗಿದ್ದೀರಾ. ಅಲ್ಲ, ಆ ನಂದಿನಿ ಅಮ್ಮೋರ್ ಥರನೇ ಇದ್ದೀರಾ ನೋಡಿ, ಸೇಮ್ ಡಿಟ್ಟು ನಂದಿನಿ ಅಮ್ಮೋರು, ನೀವು ಬೇರೆನೇ ಇಲ್ಲ, ಆ ಥರ ಇದ್ದೀರಾ. ಎಷ್ಟು ಕ್ಯೂಟ್ ಆಗಿದ್ದೀರಾ ನೀವು. ಅಯ್ಯೋ, ನೋಡಕ್ ಗೊಂಬೆ ಗೊಂಬೆ ಥರ ಇದ್ದೀರಾ ನೋಡಿ. ನನಗಂತೂ ನಿಮ್ಮ ನೋಡಿ ಬಹಳ ಇಷ್ಟ ಆಯಿತು madam, so cute. Thanks madam. ಒಂದಿನ ಆಫೀಸಿಗೆ ಬನ್ನಿ, ಎಲ್ಲರಿಗೂ ನಿಮ್ಮ ಪರಿಚಯ ಮಾಡಿಕೊಡೋಣ. ಮನೇಲೇ ಯಾರ ಜೊತೆನೂ ಚೆನ್ನಾಗಿ ಪರಿಚಯ ಆಗತ್ತಿಲ್ಲ, ಇನ್ನು ಆಫೀಸಲ್ಲಿ ತೊಗೊಂಡು ಏನು ಮಾಡಲಿ? ನನ್ನ ಕೆಲಸಗಳು ಭಾಳ ಇದಾವೆ, ನನಗೆ ಟೈಮ್ ಇಲ್ಲ. ಹ್ಞೂ
ಬಂದವ್ರ ಜೊತೆ ಹೇಗೆ ಮಾತಾಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ. ಇವಳು ನಂದಿನಿ ಅಕ್ಕಳ. ನಂದಿನಿ ಅಂದರೆ ಬಂದವ್ರಿಗೆ ಎಷ್ಟು ಪರೋಪಚಾರ ಮಾಡ್ತಿದ್ಲು ಅಂದ್ರೆ ಅದು ನನಗೆ ಗೊತ್ತು.
ನಾನು ಮಾಡ್ತೀನಿ ಪಪ್ಪ. ಪಪ್ಪ ಅದನ್ನು ಮುಖನೋಗಿ ಎತ್ತಿ ಮಗಳು ಮೋತಿ ನೋಡ್ತಾ ಇಲ್ಲ ಅಂದಮೇಲೆ ನಾನ್ಯಾಕೆ ಮಾಡಲಿ? ಇಷ್ಟು ದಿನ ನಾನು ಸುಮ್ಮನೆ ಇದ್ದು ಇದ್ದು ಹೆಚ್ಚಾಯಿತು, ಇನ್ನು ಮುಂದೆ ನಾನು ಸುಮ್ಮನೆ ಇರೋದಿಲ್ಲ. ನೀನು ಹೇಳಿದ್ದು ನಾನು ಕೇಳೋದಿಲ್ಲ ಪಾಪ.
ಹ್ಞೂ ನಾನು ನಿನ್ನಂತವಳಿಗೆ ಹೇಳೋದು ಇಲ್ಲ. ಅಲ್ಲ, ನೀನು ನನ್ನ ಮಗಳಂತ ನಾನು ಒಪ್ಕೊಂಡೇ ಇಲ್ಲ ಅಂದಮೇಲೆ ನೀನೇನು ನನ್ನ ಪಪ್ಪ ಪಪ್ಪ ಅಂತ ಕರೀದು? ನೀನು ಯಾರು ನನ್ನ ಪಪ್ಪ ಅಂತ ಕರೆಯೋಕ್ಕೆ ಎಷ್ಟು ಹಾಕಿದೆ ನಿನಗೆ? ಏನಿದ್ರು ನನಗೆ ಸ್ವಂತ ಆಗಿರೋದು ನನ್ನ ನಂದಿನಿ ಮಾತ್ರ. ನಾನು ನಂದಿನಿ ಬಿಟ್ಟು ಹೋದ್ಮೇಲೆ ಅವಳ ಸಂಬಂಧಗಳು, ಅವ್ರ ಜೊತೆ ಇರೋ ಸಂಬಂಧಗಳು ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೀನಿ ನಾನು. ಸವಿತಾ, ನಡೀರಿ ಹೋಗೋಣ.
ಸರ್, ನೀವು ಮನೇಲಿ ಏನಾದರೂ ಕೆಲಸ ಇದ್ದರೆ ಮಾಡಿ. ಅಂದರೆ ಅವ್ರು ಹೇಳ್ತಾ ಇದ್ರಲ್ಲ ಮೇಡಮ್ ಅವರು, ನಿಮಗೆ ಮನೇಲಿ ಕೆಲಸ ಇದೆ ಇವತ್ತು ಬರಲ್ಲ ಅಂತ, ಅದಕ್ಕೆ ನಾನೇ ಬಂದಿದ್ದು. ನಾನು ಆಫೀಸ್ನ ಎಲ್ಲ ನೋಡ್ಕೋತೀನಿ, ಹ್ಯಾಂಡಲ್ ಮಾಡ್ಕೋತೀನಿ. ಯಶ್ ಅವರು ಬಂದಿದ್ದಾರೆ, ಅವ್ರ ಜೊತೆ ನಾನು ಹ್ಯಾಂಡಲ್ ಮಾಡ್ಕೋತೀನಿ sir. No not at all. ನನಗೆ ಏನು ಅಷ್ಟೊಂದು ಇವತ್ತು ರಿಸ್ಕ್ ಬೀಳಲ್ಲ. ಓಕೆ, ನೀವು ಮನೇಲಿ ಮಗಳು ಬಂದಿದ್ದಾಳೆ, ಕ್ಯಾರಿ ಮಾಡಿ. ಓಕೆ.
ಸವಿತಾ, ನಾನು ಎಷ್ಟು ಹೇಳ್ತೀನಿ ಅಷ್ಟು ಕೇಳು, ನಡಿ.
ಓ ಹೌದಾ, ಸರಿ ಸರ್, ನೀವು ಹೇಗೆ ಹೇಳ್ತೀರೋ ಹಾಗೆ. ನಾನು ಸೇರಿರೋದು ನೀವು ಕೊಟ್ಟಿರೋ ಕೆಲಸದ ಮೇಲೆ, ನೀವು ಹೇಗೆ ಹೇಳ್ತೀರೋ ಹಾಗೆ ಸರ್.
ಹ್ಞೂ ನಡಿ, ಹೊರಗೆ ಕಾರ್ ತೆಗಿ ನಡಿ, ನಾನು ಬರ್ತೀನಿ.
Okay sir, I am done.
ಅಕ್ಕ, ನಾನು ಆಫೀಸ್ಗೆ ಹೋಗ್ತೀನಿ, ಅಮ್ಮನಿಗೆ ಹೇಳ್ಬಿಡು.
ಅಲ್ಲ ರಾಮ್, ಮಗಳು ಮಾತಾಡಕ್ಕಂತ ಅವಾಗಿಂದ ನಿಂತಾಳ, ನೀನು ನೋಡಿದ್ರೆ ಹಿಂದೆ ತಿರುಗಿ ನೋಡತ್ತಿಲ್ಲ. ಒಂದ್ಸಲ ಮಾತಾಡು, ನಿನಗೇನು ಇಷ್ಟ ಆಯಿತು ಇಲ್ಲೋ ಹೇಳ್ಬಿಡು. ಇಲ್ಲಾಂದರೆ ನಾನು ಯಶು ಕೂಡಿ ಅವಳ ದತ್ತಕ್ಕೆ ತೊಗೊಂಡು ನಮ್ಮ ಮಗಳಾಗಿ ಸ್ವೀಕರಿಸ್ತೀವಿ. ಅಲ್ಲಿ ತನ ಆದರೂ ನೀನು ಮಗಳನ್ನ ಜೊತೆ ಮಾತಾಡ್ತೀಯೋ ಇಲ್ವೋ ಹೇಳ್ಬಿಡು.
ಅಕ್ಕ, ಅದೇನು ಡಾಕ್ಯುಮೆಂಟ್ಸ್ ಪತ್ರ ಐತಲ್ಲ, ಪಟ್ನ ತೊಗೊಂಬರ್ರಿ, ಸಹಿ ಮಾಡಿಬಿಡ್ತೀನಿ. ನನಗೆ ಮಗಳಂತ ಒಪ್ಕೊಳ್ಳೋಕೆ ಇಷ್ಟನೇ ಇಲ್ಲ. ಹ್ಞೂ
ಹೌದಾ? ಹಾಗಾದರೆ ನೀನು ಮಗಳಂತ ಒಪ್ಕೊಳ್ಳಲ್ವಾ? ಹಾಗಾದರೆ ಸಹಿ ಮಾಡಿಬಿಡು, ನಾನು ಡಾಕ್ಯುಮೆಂಟ್ಸ್ ತೊಗೊಂಡು ಬಂದೇ ಬಿಡ್ತೀನಿ.
ಪೂಜಾ, ನನ್ನ ಯಾಕೆ ಇಲ್ಲಿ ಬರೋಕೆ ಹೇಳಿದೆ?
ರೀ, ನಮ್ಮ ಪ್ಲ್ಯಾನ್ ಸಕ್ಸಸ್ ಆಯಿತು, ಸಕ್ಸಸ್ ಆಯಿತು ರೀ.
ಏನು ಹೇಳ್ತಾ ಇದೀಯಾ ಪೂಜಾ?
ಹೌದು ರೀ, ನಿಜವಾಗ್ಲೂ ನಮ್ಮ ಪ್ಲ್ಯಾನು ಸಕ್ಸಸ್ ಆಗಿದೆ. ನಾವೇ ಗೆದ್ವಿ ರೀ. ಎಲ್ಲ ಆಸ್ತಿನೂ ನಮ್ಮದೇ ಆಗುತ್ತೆ, ಎಲ್ಲ ಆಸ್ತಿಗೂ ನಾವೇ ವಾರಸ್ದಾರ ಆಗ್ತೀವಿ. ಯಾರು ಈ ಆಸ್ತಿನ ಅನುಭವಿಸೋಕ್ಕೆ ಸಾಧ್ಯನೇ ಇಲ್ಲ. <laughs>
ಏನು ಹೇಳ್ತಾ ಇದೀಯಾ? ಹೇಗೆ ಸಾಧ್ಯ ಆಯಿತು?
ನಾವು ಅಂದ್ಕೊಂಡಿದ್ವಲ್ಲ, ಹಾಂ, ನಮ್ಮ ಪ್ಲ್ಯಾನ್ ಪ್ರಕಾರ ಹ್ಞೂ ಗಂಗನ ನಮ್ಮ ದತ್ತು ಮಗಳಾಗಿ ಮಾಡಿಕೊಂಡ್ರೆ ಗಂಗನಿಗೆ ಸಿಗೋ ಆಸ್ತಿ ಎಲ್ಲ ನಮಗೆ ಸಿಗುತ್ತೆ. ಹಾಗೆ ಗಂಗನ್ನ ಹ್ಞೂ ನಮ್ಮ ಮಗಳಂತ ಕರ್ಕೊಂಡು ಇದ್ಬದ್ದ ಆಸ್ತಿನೆಲ್ಲ ಮಾರಿ ಫಾರಿನ್ಗೆ ಹೋಗ್ಬಿಡೋದು. ಫಾರಿನ್ಗೆ ಹೋಗಿ ಆಮೇಲೆ ಗಂಗನ್ನ ಅಲ್ಲಿ ಎಲ್ಲಿಯಾದರೂ ಯಾವ್ದಾರು ಒಂದು ತಿರುಬುಕಿ ಕೊಟ್ಟು ಮದುವೆ ಮಾಡಿ ಆಸ್ತಿನೆಲ್ಲ ನಾವು ಇಟ್ಕೊಂಡ್ಬಿಟ್ರೆ ನಾನೇ ರಾಣಿ, ನೀವೇ ರಾಜ.
ಆದರೆ ನಂದಿನಿಗೆ ಇನ್ನೂ ಒಂದು ಮಗು ಇದೆಯಲ್ಲ, ಅದು ಎಲ್ಲಿದೆಯೋ ಏನೋ ಅಂತ ಗೊತ್ತೂ ಇಲ್ಲ. ಅಲ್ಲ, ನಾವು ಮಾಡಿರೋ ಪ್ಲ್ಯಾನು ಇದು ರಾಮ್ಗೆ ಏನಾದರೂ ಗೊತ್ತಾದರೆ?
ಅಲ್ಲ, ನಾನೇನು ಹುಚ್ಚಿ ಅಂದ್ಕೊಂಡಿದ್ದೀರಾ? ಇಷ್ಟೆಲ್ಲ ಪ್ಲ್ಯಾನ್ ಮಾಡಿ ನಂದಿನಿನ ಸಾಯಿಸ್ತವಳು ನಾನು. ಆ ಮಗು ಹುಟ್ಟಾನೆ, ಅದನ್ನು ಹೋಗಿ ಅನಾಥಾಶ್ರಮಕ್ಕೆ ಬಿಟ್ಟು, ಹಾಂ, ಹೆಣ್ಮಗು ಅಷ್ಟೇ ಆಗಿದೆ ನಿನಗಂತ ತೋರಿಸಿ, ಈ ಹೆಣ್ಮಗು ಆದಾಗ ಅವಳು ಪ್ರಜ್ಞೆ ಇರಲಿಲ್ಲ, ಅವಳಿಗೆ ದಿಂಬು ಹಾಕಿ ಅವಳನ್ನ ಕೊಂದಿದ್ದು ನಾನು. ಅದನ್ನು ಆ ಮಗು ಸಾಯಿಸ್ತು ಅಂತ ಹೇಳಿಬಿಟ್ಟೆ, ಆ ಮಗು ಕಾಲ್ಗುಣ ಅಂತ ಹೇಳಿಬಿಟ್ಟೆ. ಎಲ್ಲರಿಗೂ ದೊಡ್ಡ ಟ್ವಿಸ್ಟ್ ಅನ್ಸೈತಲ್ಲ, ಅಲ್ಲಿ ಆ ಸಂಗೀತ ಕೊಂದ್ಲು ಅಂತ ತಿಳ್ಕೊಂಡಾರೆ.
ಸಂಗೀತ ಕೊಂದಿಲ್ಲ. ಆಮೇಲೆ ಈ ಸವಿತಾ ಬಂದು ನಾನು ಕೊಂದೆ ಅಂತಾಳೆ. ಯಾರೂ ಕೊಂದಿಲ್ಲ, ಇದಕ್ಕೆಲ್ಲ ಸೂತ್ರಧಾರಿ ನಾನೇ. ಹ್ಞೂ ನಾನೇ. ನಾನು ಯಶು ಮೊದಲೇ ಇಷ್ಟಪಟ್ಟಿದ್ವಿ. ಫಸ್ಟು ರವಿನ ಇಷ್ಟಪಟ್ಟಿದ್ದೆ ನಿಜ. ಆದರೆ ರವಿ ನನಗೆ ಮೋಸ ಮಾಡ್ದ ಅಂತ ಗೊತ್ತಾದಮೇಲೆ ಯಶು ನಾನು ಪ್ಲ್ಯಾನ್ ಮಾಡಿ ಮದುವೆ ಆದ್ವಿ. ಎಲ್ಲರೂ ಒಂದಾದ್ವಿ ಅಂತ ತಿಳ್ಕೊಂಡು ರಾಮು ನಂದಿನಿನೂ ಖುಷಿಯಾಗಿದ್ದರು. ಆಮೇಲೆ ಹ್ಞೂ ನನಗೆ ಮಕ್ಕಳಾಗಲ್ಲ ಅಂತ ಗೊತ್ತಾಯಿತು. ಮಕ್ಕಳಾಗಲಿಲ್ಲ ಅಂದರೆ ಕಷ್ಟಪಟ್ಟಿರೋ ಆಸ್ತಿಯೆಲ್ಲ ರಾಮ್ ಮಕ್ಕಳಿಗೆ ಸೇರುತ್ತೆ. ಅವಾಗ ನನಗೆ ಏನು ಸಿಗುತ್ತೆ? ಏನೂ ಸಿಗಲ್ಲ. ಹ್ಞೂ ನಾವು ಹೀಗೆ ರಾಮ್ ಕೈಯಲ್ಲಿ ಭಿಕ್ಷೆ ಬೇಡಬೇಕಾಗತ್ತೆ ಅಂತ ನಾನು ಯಶು ಪ್ಲ್ಯಾನ್ ಮಾಡಿದ್ವಿ. ಪ್ಲ್ಯಾನ್ ಮಾಡಿ ನಂದಿನಿನ ಕಲಾಶ್ ಮಾಡಿಬಿಟ್ವಿ. ಕಲಾಸ್ ಮಾಡಾದಮೇಲೆ ನಂದಿನಿಗೆ ಫಸ್ಟ್ ಫಸ್ಟ್ ಹುಟ್ಟಿದ್ದು ಗಂಡ್ಮಗು. ಅದನ್ನು ನಾನು ಏನು ಮಾಡಿಬಿಟ್ಟೆ ಗೊತ್ತಾ? ಅನಾಥಾಶ್ರಮದಲ್ಲಿ ಇಟ್ಟು ಬಂದೆ. <laughs> ಅದು ಅನಾಥವಾಗಿ ಬೆಳೀತಾ ಇದೆ. ದೊಡ್ಡ ಹ್ಞೂ ರಾಮ್ ಇಂಡಸ್ಟ್ರಿಯಲಿಸ್ಟ್ ಮಗ ಹೋಗಿ ಭಿಕ್ಷೆ ಬೇಡ್ತಿರ್ಬೋದು ಈಗಿನ ಇದರಲ್ಲಿ. ಹ್ಞೂ ಹಾಗೆ ಹೆಣ್ಮಗು ಆಗಿದೆ. ಅದರ ಕಾಲ್ಗುಣದಿಂದನೇ ನಂದಿನಿ ಸತ್ಲು, ನಂಜು ಬಂದು ಸತ್ಲು ಅಂತ ಡಾಕ್ಟ್ರಿಗೆ ದುಡ್ಡು ಬಿಸಾಕಿ <laughs> ಡಾಕ್ಟ್ರನ್ನ ಕೊಂಡುಕೊಂಡು ನಂದಿನಿನ ಕತೆ ಮುಗಿಸ್ಬಿಟ್ಟೆ. ನಂದಿನಿ ಚಾಪ್ಟರ್ ಕ್ಲೋಸ್ ಆಯಿತು. ಈಗಿರೋದು ಈ ಪೂಜಾ ಅಷ್ಟೇ. ರಾಮ್ ಆಸ್ತಿನೆಲ್ಲ ಲಪ್ಟಾಯಿಸಿ ರಾಮ್ನ ಬೀದಿಗೆ ತಳ್ಳೋದೇ ನನ್ನ ಕೆಲಸ. ಆ ಪೂಜಾ ಮತ್ತು ಅಂದರೆ ಏನಂತ ತಿಳ್ಕೊಂಬಿಟ್ಟಿದ್ದೀರ?
ಅಲ್ಲ, ಇದು ನೀನು ಮಾಡಿದ್ಯಾ ನಿಜ, ಇದಕ್ಕೆ ನಿನಗೆ ಸಾಥ್ ಕೊಟ್ಟಿದ್ದೀನಿ ನಾನು ನಿಜ. ಆದ್ರೆ ನಾಳೆ ಇದರಲ್ಲಿ ಸಂಗೀತ ಬಂದು, ಹಾಂ ಆ ಸವಿತಾ ಬಂದು ಎಲ್ಲ ವಕ್ರಿಸ್ಬಿಟ್ರೆ ಏನು ಮಾಡೋದು?
ಯಾರಿಗೂ ಗೊತ್ತಿಲ್ಲ ಹೇಗೆ ನಂದಿನಿನ ಮುಗಿಸ್ತೀವೋ ಹಾಗೆ ಒಬ್ಬೊಬ್ಬರ ಕತೆನೂ ಮುಗಿಸ್ತಾ ಬರೋದು. ಆಸ್ತಿಗೋಸ್ಕರ ಸ್ವಂತ ಸ್ವಂತ ನನ್ನ ಅತ್ತಿಗೆನೇ ನಾನು ಕೊಂದಿದ್ದೀನಿ. ಹ್ಞೂ ಆದರೆ ಇನ್ನು ಉಳ್ದವ್ರನ್ನ ಬಿಡ್ತೀನೇನು? ಯಾರನ್ನೂ ಬಿಡೋದಿಲ್ಲ ನಾನು. ಸುಮ್ಮನೆ ಅಂತೂ ಬಿಡೋದಿಲ್ಲ. ಈ ಆಸ್ತಿ ಎಲ್ಲ ನಾನು ಅನುಭವಿಸ್ಬೇಕು. ಈ ಆಸ್ತಿಗೆ ನಾನು ವಾರಸ್ದಾಳಾಗಬೇಕು. ಈ ಆಸ್ತಿಲಿ ನಾನು ಮೆರಿಬೇಕು. ಅದಕ್ಕೆ ದಾಳವಾಗಿ ಆ ಗಂಗಾನ ಇಟ್ಕೊಂಡಿದ್ದೀನಿ. <laughs> ಅವಳನ್ನ ನಮ್ಮ ಮಗಳು ಅಂತ ದತ್ತಕ್ಕೆ ತೊಗೊಂಡು ಇನ್ನು ಮುಂದೆ ನಾನು, ಅವಳು, ನೀನು ಮಹಾರಾಜ ರಾಣಿಗತೆ ಇರೋಣ. ಅವಳು ನಮ್ಮನೆ ಸೇವಕಿ ಆಗಿರ್ತಾಳೆ. ಏನಂತೀರ?
ಹ್ಞೂ, ನೀನು ಹೇಳಿದೆ ಅಂತ ನಾನು ಅವಳಿಗೆ ಕಾಗದ ಪತ್ರ ರೆಡಿ ಮಾಡಿದ್ದೀನಿ. ಹ್ಞೂ, ತೊಗೊಂಡು ನೋಡಿ ಸಹಿ ಮಾಡ್ಸೋಣವಾ?
ಹ್ಞೂ ನಡಿ. ನೋಡ್ದ್ಯಾ, ಅಪ್ಪನಿಗೆ ನಾನು ಬೇಡವಂತೆ. ಅಮ್ಮ, ನಾನು ಏನು ಪಾಪ ಮಾಡ್ದಂತೆ ನಾನು ಈ ಭೂಮಿ ಮೇಲೆ ನೀನು ಹುಡ್ಸಿ ನೀನು ಸತ್ತೋದೆ. ನಾನು ನಿನಗೆ ಸಾಯೋ ಥರ ಮಾಡ್ದಮ್ಮ. ಅಮ್ಮ, ನಾನು ಯಾಕಮ್ಮ ಬಿಟ್ಟು ಹೋದೆ? ಅನಾಥಳಾಗ್ಬಿಟ್ಟೆ ನಾನು. ನಾನು ಇಲ್ಲಿರಲ್ಲ, ನಾನು ಎಲ್ಲಾದರೂ ದೂರ ಹೋಗ್ತೀನಿ, ನಾನು ಇಲ್ಲಿರಲ್ಲ ಅಮ್ಮ. ನಿನ್ನ ಹೊಟ್ಟೆಲಿ ಹುಟ್ಟಿ ಇನ್ನೊಬ್ಬರಿಗೆ ಮಗಳಾಗಿರೋಕ್ಕೆ ನಂಗೆ ಇಷ್ಟ ಇಲ್ಲ. ನಾನು ನಿನ್ನ ಮಗಳಾಗೇ ಇರಬೇಕು. ನಾನು ಸತ್ರು ನಿನ್ನ ಮಗಳಾಗೇ ಸಾಯ್ತೀನಿ ಅಮ್ಮ. ನಾನು ಇಲ್ಲಿರಲ್ಲ. ರಾಮ ತಗೊಳಪ್ಪ. ಅಲ್ಲ, ಸಹಿ ಮಾಡಪ್ಪ. ಯಾಕೇನು ನೋಡತ್ತೀಯ? ಏನೇ ನನ್ನನ್ನು ಕೊಂದುಬಿಟ್ಟು ನನ್ನ ಮಗಳನ್ನ ನಿನ್ನ ವಶ ಮಾಡಿಕೊಂಡು ನನ್ನ ಮಗಳ ಆಸ್ತಿನೆಲ್ಲ ನೀನು ಪಡ್ಕೋಬೇಕನ್ನಕತ್ತೀನಿ. ನಾನು ನಿನ್ನ ಬಹಳ ನಂಬಿಟ್ಟಿದ್ನಲ್ಲೇ, ಬಹಳ ನಂಬಿದ್ನಲ್ಲ. <laughs> ನಮ್ಮತ್ತೆನ ಹಾಂ ಮನೇಲಿರೋ ಸ್ವಸ್ಥರ ಕೊಂದುಬಿಟ್ರು. ಆದರೆ ನೀನು ನೀನೇನೆ ಸ್ವಂತ ಗೆಳತಿರಾದ ನಾವು, ಸ್ವಂತ ಅತ್ತೆ ಮಗಳಾದ ನೀನು ನಮ್ಮ ಅತ್ತೆ ಮಗಳು ಅಂತ ನಾನು ನಿನ್ನ ಎಷ್ಟು ನಂಬಿದ್ನೆ, ಎಷ್ಟು ಚಲೋ ಇರಾಗತ್ತೆ ಆ್ಯಕ್ಟ್ ಮಾಡಿದೆಲೆ, ನನ್ನೇ ಕೊಂದ್ಬಿಟ್ಟೆಲೆ. <laughs> ಸುಮ್ಮನೆ ಬಿಡೋದಿಲ್ಲ, ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ. ಅನ್ಯಾಯವಾಗಿ ನನ್ನ ಮಗನ ನನ್ನಿಂದ ದೂರ ಮಾಡಿ ನನ್ನ ಮಗನ ಭಿಕ್ಷೆ ಬಿಡಕ್ಕೆ ಬಿಟ್ಟಿದ್ದೇನೆ, ಭಿಕ್ಷೆ ಬಿಡಕ್ಕೆ ಬಿಟ್ಟಿದ್ಯಾ? ಹ್ಞೂ, ನಾನು ಸತ್ತಿರೋ ಮನೇಲಿ ಬಂದು ನೀನು ನಿನ್ನ ಗಂಡ ಮಾತಾಡಿರೋದು ಕೇಳಿಸ್ಕೊಂಡು ಹ್ಞೂ ನನಗೆಲ್ಲ ಗೊತ್ತಾಯಿತು, ಎಲ್ಲ ಗೊತ್ತಾಯಿತು, ನೀವೇನೇನು ಮಾಡಿದ್ದೀರಂತ ಎಲ್ಲ ಗೊತ್ತಾಯಿತು. ನಾನು ನಿಮ್ಮನ್ನು ಕಾಡ್ತೀನಿ, ತೊಂದರೆ ಕೊಡ್ತೀನಿ ಅಂಥೇಳಿ ಆ ಮನೇಲಿ ದಿಗ್ಬಂಧನ ಮಾಡಿದ್ದೆ. ಆದರೆ ಹುಚ್ಚಿ ಆ ಮನೆಗೆ ಬಂದು ಹಾಂ ಅಲ್ಲಿ ಧೂಳಾಗಿದೆ ಅಂತ ಕಸ ಗುಡಿಸ್ದಕ್ಕೆ ನೀನೇ. <laughs> ಆ ಕಸದಿಂದ ನಾನು ಹೊರಗೆ ಬಂದೆ. ಯಾಕಂದರೆ ನೀನು ದಿಗ್ಬಂಧನ ಮಾಡಿದ್ದು, ಅಲ್ಲಿ ಅಂಗಾರ ಹಾಕಿದ್ದು ಎಲ್ಲ ಹೊರಗೆ ಬಂತು. ಆವಾಗ ನಾನು ಹೊರಗೆ ಬರಬೇಕಾಯ್ತು. ಇನ್ನು ಮುಂದೆ ಇದೆ ಕಣೆ ನನ್ನ ಆಟ. ಹ್ಞೂ, ನೀನು ನಂದಿನಿನ ಕೊಂದು ನನ್ನ ಮಗಳ ಗಂಗಾನ ನೀನು ವಶ ಮಾಡಿಕೊಂಡು ಹ್ಞೂ ನನ್ನ ಗಂಡ ಹೆಂಗೆ ಮಾತಾಡ್ತಾನೆ ನೋಡೀಗ.
ಅಕ್ಕ, ಯಾಕೋ ನನಗೀಗ ಮನಸ್ಸಿಲ್ಲ. ಆ, ಸಹಿ ಮಾಡ್ಬೇಕಂತಂದೆ, ಯಾಕೋ ಮಾಡಕ್ಕೆ ಮನಸ್ಸು ಆಗತ್ತಿಲ್ಲ. ನನಗೆ ಸ್ವಲ್ಪ ಟೈಮ್ ಕೊಡಕ್ಕ.
<laughs> ಅಲ್ಲಪ್ಪ, ನೀನು ಅಂದೆ ನನಗೆ ಆಕೆ ಅಂದ್ರೆ ಇಷ್ಟ ಇಲ್ಲ, ಆತು ನಾನು ನಿಮ್ಮ ಆಕೆನ ಇದನ್ನ ಮಾಡ್ಕೊಡ್ತಾನಂತೇಳಿ. ಈಗ ನೋಡಿದ್ರೆ ಉಲ್ಟಾ ಹೊಡೆಯತ್ತಿಲ್ಲ. ನಮಗೂ ಆಕಿನ ನರಳೋದು ನೋಡೋಕ್ಕಾಗತ್ತಿಲ್ಲ. ನಮ್ಮ ಮಗಳಾಗಿ ಆಕಿನ ಇಟ್ಕೋಬೇಕನ್ನೋ ಆಸೆ ಐತಿ. ಅತ್ತಿ, ನನಗೆ ಯಾರ ಮಗಳಾಗೂ ಇರೋಕೆ ಇಷ್ಟ ಇಲ್ಲ, ನನಗೆ ನಿಮ್ಮ ಮಗಳಾಗೂ ಇರೋಕೆ ಇಷ್ಟ ಇಲ್ಲ, ನನಗೆ ನನ್ನ ತಾಯಿ ನಂದಿನಿ ಮಗಳಾಗಿರ್ಬೇಕನ್ನೋ ಆಸೆ ಅಷ್ಟೆ. ಅತ್ತಿ, ನಾನು ಇಲ್ಲಿರೋದೇ ಇಲ್ಲ, ಎಲ್ಲಾದರೂ ಹೋಗಿ ಹಾಸ್ಟೆಲಲ್ಲಿ ಇರ್ತೀನಿ, ನಾನು ಈ ಮನೆಗೆ ಬರೋದಿಲ್ಲ. ರೀ ಹೇಳಿ, ನಾನು ಹೇಳ್ಕೊಟ್ಟಂಗೆ ಹೇಳಿ. ಹ್ಞೂ.
ಅಮ್ಮ ಬೇಡ, ಹೆಣ್ಮಕ್ಳು ಹೊರಗೆ ಹೋಗ್ಬಾರ್ದು, ಅವಳು ಇಲ್ಲೇ ಇರಲಿ.
ಏನಂದೆಪ್ಪ, ನಾನು ಇಲ್ಲೇ ಇರಬೇಕಾ?
ಹ್ಞೂ.
<laughs>
ಏನೋ ಈ ಕಥೆಲಿ ಒಂದು ಟ್ವಿಸ್ಟ್ ಇಡಬೇಕು ಅಂತ ಟ್ವಿಸ್ಟ್ ಇಟ್ಟಿದ್ದೀನಿ. ಆ ಟ್ವಿಸ್ಟು ಏನು ಅಂತ ನೀವೇ ಕಂಡು ಹಿಡಿಬೇಕು. ಯಾಕಂತಂದ್ರೆ ಈ ಕಥೆನ ಹೆಂಗೆ ಮುಂದುವರಿಸ್ಬೇಕು ಅನ್ನೋದು ನನಗೆ ತಲೇಲಿ ಕುಂತು ಬಿಟ್ಟೈತಿ ಈಗ ಅದು. ಆ ರೀತಿ ನಾನು ಮುಂದುವರ್ಸಾಕತ್ತೀನಿ. ನಿಮಗೆ ಇದು ಇಷ್ಟ ಆಗೈತೋ ಇಲ್ಲ ನೋಡಿರಿ. ಯಾಕಂದ್ರೆ ಇದು ಪೂಜಾ ಅಂದ್ರೆ ಆಕೆ ಹೇಳಿಬಿಟ್ಟಾಳಲ್ಲ, ನಿಮಗೆ ಗೊತ್ತಾಗಿರ್ತೈತಿ. ಆಕೆಗೆ ಈ ಆಸ್ತಿ ಮೇಲೆ ಆಕೆಗೂ ಕಣ್ಣು ಕುಕ್ಬಿಟ್ಟಿರ್ತೈತಿ. ಹಾಗಾಗಿ ಈ ಆಸ್ತಿನ ನನ್ನ ಪಾಲಿಗೆ ತೊಗೋಬೇಕಲ್ಲ, ಇಲ್ಲ ಅಂದರೆ ಎಲ್ಲ ಇವಂಗೆ ಹೋಗ್ಬಿಡ್ತೈತಲ್ಲ ಅಂತ ಆಕೆಗೆ ಮಕ್ಳು ಆಗಲೇ ಇರೋದಕ್ಕೆ ಇದೆಲ್ಲ ಸಂಬಂಧ ಬಂದಿರೋದು. ಹಾಗಾಗಿ ಆಕೆ ಈ ಥರ ತಿರುಗಿರ್ತಾಳೆ. ನಂದಿನಿ ಕೊಂದಿದ್ದು ಆಕೆ ಇರ್ತಾಳೆ. ಆದ್ರೆ ಸಂಗೀತ ಜೈಲಲ್ಲಿ ಇರ್ತಾಳೆ. ಸಂಗೀತ ಸತ್ತೋಗಿದ್ದಾಳಂತ ಎಲ್ಲರೂ ತಿಳ್ಕೊಂಡು ಬಿಟ್ಟಿದ್ದಾರೆ ಇವರು. ಆದ್ರೆ ಸಂಗೀತ ಸತ್ತಿರಲ್ಲ, ಹಂಗೆ ಖುಷಿನೂ ಸತ್ತಿರಲ್ಲ, ಅವ್ನು ರವಿನೂ ಸತ್ತಿರಲ್ಲ. ಅವರು ಜೈಲಲ್ಲಿ ಇರ್ತಾರೆ. ಸುಳ್ಳೇ ಸತ್ತೀವಿ ಅನ್ನೋ ಹಂಗೆ ಅವರು ಹೇಳಿ ಕಳ್ಸಿರ್ತಾರೆ. ನಾನು ನಂಬೋ ಥರ ಆ್ಯಕ್ಟ್ ಮಾಡಿ ಅವರು ಬೇರೆ ಜೈಲಲ್ಲಿ ಇರ್ತಾರೆ. ಈಗ ಒಬ್ಬೊಬ್ಬರಾಗೆ ಬರ್ತಾರೆ. ಎಲ್ಲ ವಿಲನ್ಗಳು ಒಂದೇ ಒಪ್ಪಾರೆ ಬಂದು ಕಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕತೆ ಮುಂದೆ ಚಂದ ಐತಿ ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬಾಯ್ ಬಾಯ್.